ಇಲ್ಲಿ ಪ್ರಶ್ನೆ ಅಲ್ಲ, ಜೀವದ ಪ್ರಶ್ನೆ ಇದು, ಜೀವದ ಪ್ರಶ್ನೆ ಇದು.
ಆಯ್ತು.
ಅದಕ್ಕೋಸ್ಕರ ಇಷ್ಟೆಲ್ಲ ಚರ್ಚೆ ನಡೀತಾ ಇರುವಂತದ್ದು. ಸಚಿವರು ಹೇಳಿದ್ರು, ಅಲ್ಲಲ್ಲ ಅಲ್ಲಲ್ಲ, ಎಲ್ಲ ಕ್ರಮಗಳನ್ನ ನಾವು ತೆಗೆದುಕೊಂಡಿದ್ದೀರಿ ಅಂತ ಹೇಳಿದ್ರು.
ಈಗ ನಿಮ್ಮ ಬೇಡಿಕೆ ಜುಡಿಷಿಯಲ್ ಎನ್ಕ್ವೈರಿ ಮಾಡ್ತಾ ಹೇಳಿದ್ದಾರೆ ಅವರು.
ಎಲ್ಲ ಕ್ರಮಗಳು ತೆಗೆದುಕೊಂಡ್ಮೇಲೆ ಇಷ್ಟೆಲ್ಲ ಸಾವುಗಳು ಯಾಕೆ ಆಗ್ತವೆ?
ಇದೆ ಅಲ್ಲ ನಿಮ್ಮ ಹತ್ರ, ಕೊಡಿ.
ಬಳ್ಳಾರಿ ಒಂದೇ ಅಲ್ಲ, ಐದಲ್ಲ, ಸುಮಾರು 15ಕ್ಕೂ ಹೆಚ್ಚು ಇಡೀ ರಾಜ್ಯದಲ್ಲಿ, ಬೆಳಗಾವಿಯಿಂದ ಹಿಡಿದು ಚಿತ್ರದುರ್ಗ, ದಾವಣಗೆರೆ ಎಲ್ಲ ಇಡೀ ರಾಜ್ಯದಲ್ಲಿ ನಡೀತಾ ಇದೆ ಈ ಕಳಪೆ ಔಷಧಿ ಬಗ್ಗೆ.
ಓಕೆ,
ಸಚಿವರೇ ಒಪ್ಕೊಂಡ್ರು, ನಮ್ಮ ಟೆಸ್ಟಿಂಗ್ ಲ್ಯಾಬ್ಗಳೇ ಡೌಟು ಅಂತ ಹೇಳಿ.
ಅದಕ್ಕೆ ಆಕ್ಷನ್ ತಗೊಂತ ಹೇಳಿದಾರಲ್ಲ,
ಹಿಂಗಾದ್ರೆ ಅಲ್ಲಲ್ಲ, ಈ ತರ ಆದ್ರೆ ಜನಕ್ಕೆ ಏನ್ ಮೆಸೇಜ್ ಕೊಡ್ತೀರಾ ನೀವು? ನಮ್ ಟೆಸ್ಟಿಂಗ್ ಲ್ಯಾಬ್ಗಳೇ ಬೋಗಸ್ ಅನ್ನೋದಾದ್ರೆ ಯಾರ ಜವಾಬ್ದಾರಿ ಆಗಿದ್ರೆ?
ಅದನ್ನ ರೆಕ್ಟಿಫೈ ಮಾಡ್ತಂತ ಹೇಳಿದ್ದಾರೆ ಈಗ.
ನಿಮ್ ಜವಾಬ್ದಾರಿನಾ, ನನ್ ಜವಾಬ್ದಾರಿನಾ, ಸರ್ಕಾರಿ ಜವಾಬ್ದಾರಿ? ಲ್ಯಾಬ್ ಸರಿ ಇಲ್ಲ ಅಂದ್ರೆ ಕ್ರಮ ಮಾಡ್ಬೇಕು, ಸರಿ ಮಾಡ್ಬೇಕು, ಅದು ನಮ್ಮ ಜವಾಬ್ದಾರಿ. ನಾವು ಅದನ್ನ ಮಾಡದೆ ಲ್ಯಾಬ್ಗಳೇ ಡೌಟು ಅಂತ ಹೇಳಿದ್ರೆ ಅದನ್ನು ಕೂಡ ನಾನು ಒಪ್ಪೋದಲ್ಲ.
Okay, yes,
ಇಲ್ಲಿ ಸಚಿವರು ಹೇಳಿದ್ರು ಯಾವುದೋ CDL final ಅಂತ ಹೇಳಿ. ನೀವ್ಯಾಕೆ ತೀರ್ಮಾನ ಮಾಡ್ತೀರಾ ಅದೇ ಫೈನಲ್ ಅಂತ? ಅಲ್ಲ, ಇರ್ಲಿ ಇರ್ಲಿ, ನಿಮ್ಮ ಆಪ್ಷನ್ಸ್ ಏನಿದೆ, ಕೋರ್ಟ್ಗಳಲ್ಲಿ ಏನೇನು ಆಪ್ಷನ್ಸ್ ಇದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಬೇಕಾಯ್ತು. ಅವಾಗ ನೀವು ನೋಡಿ, ನಾನು ಲೋಯರ್ ಕೋರ್ಟ್ಗೆ ಹೋದೆ, ಹೈಕೋರ್ಟ್ಗೆ ಹೋದೆ, ಸುಪ್ರೀಂ ಕೋರ್ಟ್ಗೆ ಹೋದೆ, ಏನ್ ಮಾಡ್ಲಿ ಅಂತ ಹೇಳಿದ್ರೆ ಯಾರು ಇಲ್ಲಿ ಯಾರು ನಾವು ಕ್ವಶನೇ ಮಾಡ್ತಾ ಇರಲ್ಲ, ನಿಮ್ಮನ್ನ ಕ್ವಶನೇ ಮಾಡ್ತಾ ಇರಲ್ಲ.
ಓಕೆ, next
ನೀವು ಯಾವ ಲೋಯರ್ ಕೋರ್ಟ್ದೇ ಮುಗಿಸ್ಬಿಟ್ರಿ.
note ಮಾಡಿದ್ರು ಅವರು.
ನೆನ್ನೆನೆ ಪ್ರಿಯಾಂಕಾ ಅವ್ರು ಹೇಳಿದ್ರ ಅದ್ರ ಬಗ್ಗೆ, ಕೋರ್ಟ್ ಬಗ್ಗೆನೂ ಮಾತಾಡಿದ್ದಾರೆ, ನನ್ನ ಅದ್ರ ಬಗ್ಗೆ ಎಷ್ಟು ಮಾತಾಡಕ್ ಹೋಗಲ್ಲ.
ನೆಕ್ಸ್ಟ್,
ನಿಮ್ಮ ಆಪ್ಷನ್ಸ್ ಏನಿದೆ, ನಿಮ್ ಕಳಕಳಿ ಇದ್ದಿದ್ರೆ, ಸರ್ಕಾರಕ್ಕೆ ಕಳಕಳಿ ಇದ್ದಿದ್ರೆ ನೀವು ಎಲ್ಲದ ಪ್ರಯತ್ನ ಮಾಡ್ಬೇಕಾಯ್ತು.
ಓಕೆ,
ನೀವು ಪ್ರಯತ್ನನೇ ಮಾಡ್ಲಿಲ್ಲ.
ನೆಕ್ಸ್ಟ್.
ನೀವು ಪ್ರಯತ್ನನೇ ಮಾಡದೆ ನೀವು ಅಲ್ಲಿ ರಿಪೋರ್ಟ್ ಬಂತು ಇಲ್ಲಿ ರಿಪೋರ್ಟ್ ಅಂದ್ರೆ ಈ ಸಾವಿಗೆ ನ್ಯಾಯ ಯಾರು ಕೊಡ್ತೀರಾ?
ನಿಮ್ಮ ಸಲಹೆ ಏನೀಗ? What is the suggestion?
ಈ ಸಾವಿಗೆ ಯಾರು ನ್ಯಾಯ ಕೊಡ್ತೀರಾ? ಇಲ್ಲಿ ಅಧ್ಯಕ್ಷರೇ, ನೀವು ಬೇರೆ ವಿಚಾರಗಳ ಬಗ್ಗೆ ನಾವು ಗಮನ ಕೊಡದಿದ್ರು ಈ ಸಾವಿಗೆ ನಾವು
ನಾಲೆಜ್ ಇಲ್ಲ ಕೊಡಬೇಡ್ರಿ.
ಖಂಡಿತ
ನ್ಯಾಯ ಕೊಡ್ಬೇಕು. ಮೊನ್ನೆ ಅಲ್ಲ, ಒಂದೇ ನಿಮಿಷ, ನೀವ್ ಯಾಕೋ ಆ ಥರದಲ್ಲಿ ಸಲಹೆನೆ, ಮೊನ್ನೆ ಯಾರೋ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ನೋಡಿದ್ರಲ್ಲ, ಅದು ಟ್ರೋಲ್ ಆಗ್ತಾ ಇದೆ, ಇಡೀ ದೇಶದಲ್ಲಿ ಟ್ರೋಲ್ ಆಗ್ತಾ ಇದೆ.
ಅಲ್ಲ, ನಿಮ್ಮ ಸಲಹೆ ಏನಂತ ಕೇಳಿದ್ರು ನಾನು.
ವಾಕೌಟ್ ಮಾಡ್ಬೇಕು.
ಆತ್ಮಹತ್ಯೆ ಮಾಡ್ಕೊಂಡಿದ್ದು ಏನೋ ಹೆಂಡತಿಯ ಕಿರುಕುಳ ಅಂತ ಹೇಳ್ಬಿಟ್ಟು ಆತ್ಮಹತ್ಯೆ, ಇಡೀ ದೇಶ ಪ್ರತಿಭಟನೆಗಳು ನಡೀತಾ ಇದೆ. ಅದು ಹೇಳಿದಾನ, ನನಗೇನಾನ ಸಾವಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನನ್ನ ಸಾಮೂಹಿಕವಾಗಿ ಅಲ್ಲಲ್ಲ, ಇದು ಅವ್ರಿಗೆ ಸಂಬಂಧಪಟ್ಟಿದ್ದಲ್ಲ,
ಅಧ್ಯಕ್ಷರೇ, ಮಂತ್ರಿಗಳು ಸಮರ್ಪಕವಾದಂತ ಉತ್ತರವನ್ನ ಕೊಟ್ಟಿದ್ದಾರೆ. ನೀವು ಚರ್ಚೆನ ಸುಮ್ಮನೆ ಅನವಶ್ಯಕವಾಗಿ ಎಳ್ಕೊಂಡು ಹೋದ್ರೆ ಇವತ್ತು ಕಡೆ ದಿವಸ ಎಲ್ಲ ಬುಕ್ ಮಾಡವ್ರೆ.
ಆಯ್ತು ಆಯ್ತು ಬಾಕ್ಸ್ ನಿನ್ನೆ ಪ್ರತಿಪಕ್ಷ ಮಾತಾಡ ನಿನ್ನೆ ಆಯ್ತು
ಕಾಂಗ್ರೆಸ್ ಸಂಬಂಧಪಟ್ಟಿದ್ದಲ್ಲ, ಜನರಲ್ ಇದು,
ಅವರು ಸಲಹೆ ಕೊಡ್ಲಿ. ಈಗ ಅವ್ರು ಹೇಳಿದ್ದಾರೆ ಯಾವುದೇ ತನಿಖೆಗೆ ಸಿದ್ಧ,
ಆಯ್ತು
ಜನರಲ್ ಇದು ಕಾಂಗ್ರೆಸ್ ಸಂಬಂಧಪಟ್ಟಿದ್ದಲ್ಲ.
ಸರಿ ಮಾಡ್ಲಿಕ್ಕೆ ಸಿದ್ಧ ಅಂತ ಹೇಳಿ ಅವ್ರು ಹೇಳಿದ್ದಾರೆ.
ಆಯ್ತು, ಈಗ ಮುಗಿಸುವ ನಿಮ್ಮ ಸಲಹೆ ಕೊಡಿ.
ಈಗ ಇನ್ನೊಂದು ಪ್ರಮುಖವಾದಂತ ವಿಚಾರ ಅಧ್ಯಕ್ಷರೇ, ಇನ್ನೊಂದು ಪ್ರಮುಖವಾದಂತ ವಿಚಾರ
ಅದರಿಂದ ಅಲ್ಲಿ ಅವರು ಹೇಳಿದ್ದಾರೆ, ನನ್ನ ಆಗ್ಲಿಲ್ಲ ಅಂದ್ರೆ ನನಗೆ ಕೋರ್ಟಿಂದಾನೆ, ನಾನು ಕೋರ್ಟ್ ವಿಚಾರ ಬಂದಿದ್ದು ಕೇಳ್ತಾ ಇದ್ದೀನಿ.
ಅಧ್ಯಕ್ಷರೇ, ದಯಮಾಡಿ ಇದೊಂದು ಪ್ರಮುಖವಾದಂತ ವಿಚಾರ, ಒಂದು ರೆಸೊಲ್ಯೂಷನ್ ಆಗ್ಬೇಕು ಈ ಹೌಸ್ನಲ್ಲಿ.
ಕೋರ್ಟ್ ನಾನು ಕಾಂಗ್ರೆಸ್ನವ್ರು ಆಪಾದನೆ ಮಾಡ್ತಾ ಇಲ್ಲ,
ಆಯ್ತು, ನೋ ಪ್ರಾಬ್ಲಮ್.
ಅಧ್ಯಕ್ಷ, ಈಗ ಆ ವಿಚಾರವಾಗಿ ಮಂತ್ರಿಗಳು
ಯಾರೋ ಹೇಳ್ಕೊಟ್ಬಿಟ್ಟಿದ್ದಾರೆ ಅವ್ರಿಗೆ ಮಾಡಿ ಅಂತ.
ಈಗ ಜುಡಿಷಿಯಲ್ ಎನ್ಕ್ವೈರಿ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಸೂಕ್ತವಾದಂತ ಉತ್ತರವನ್ನ ಕೊಟ್ಟಿದ್ದಾರೆ.
ನಾನು ಅದೇ ಜುಡಿಷಿಯಲ್ಗೆ ನಾನು ಹೇಳ್ತಾ ಇರೋದು. ಜುಡಿಷಿಯಲ್ ಅಲ್ಲಿ ನನಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನನ್ನ ಆಸ್ತಿಯನ್ನ ತಗೊಂಡೋಗಿ ಜುಡಿಷಿಯಲ್ ಮುಂದೆ ಇರುವಂತ ರಸ್ತೆಗೆ ನನ್ನನ್ನ ಮಾಡ್ಬಿಡಿ ಅಂತ ಹೇಳಿದ್ದಾರೆ.
ಅಧ್ಯಕ್ಷರೇ, ಅವ್ರ ಈ ಕಡೆ ನೋಡ್ತಾ ಇಲ್ಲ. ಅಧ್ಯಕ್ಷರೇ, ಅಧ್ಯಕ್ಷರೇ, ಅದ್ ಮಾಡ್ತೀವಿ.
ಅಂತ ಹೇಳಿದ್ದಾರೆ. ಈಗ ಇಲ್ಲಿ ಒಂದು ರೆಸೊಲ್ಯೂಷನ್ ಹಾಕ್ಬೇಕು.
ಜುಡಿಷಿಯಲ್ ಬಗ್ಗೆ ಹೇಳಿರೋದು ಸರ್ಕಾರ, ಕಾಂಗ್ರೆಸ್ ಸರ್ಕಾರದದ್ದು.
ತಮ್ಮ ಮುಖಾಂತರ ಒಂದು ಮನವಿ ಮಾಡ್ತೇನೆ.
ಅವ್ರು ಹೇಳ್ಕೊಟ್ಟು ಯಾರು ಹೇಳಿದ್ರು?
ಸರ್ಕಾರಕ್ಕೆ ಒಂದು ಮನವಿ ಇವತ್ತು ನಿನ್ನೆ ಅಮೃತಸರದಲ್ಲಿ
ನೀವು ಯಾಕೆ ಮಾತಾಡ್ತೀರಿ? ಅವ್ರು ಕ್ಲಾರಿಫಿಕೇಶನ್ ಆಯ್ತು, ನೀವು ಸುಮ್ಮನೆ ಕೂತ್ಕೊಳ್ಳಿ ಒಮ್ಮೆ, ಅವ್ರು ಮುಗಿಸ್ಲಿ. ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಡಿ.
ಅಮಿತ್ ಶಾ ಅವರು ಈ ದೇಶದ
ಆಯ್ತು, ಕೂತ್ಕೊಳ್ಳಿ. ಈಗ ನೀವು ಏನ್ ಮಾತಾಡಿ ಏನ್ ಪ್ರಯೋಜನ? ನೀವು ಯಾರಿಗೆ ನೀವು ಮಾತಾಡಿ ಕೇಳ್ತಾರೆ ಯಾರಿಗಾದ್ರು?
ಕ್ಲಾರಿಫಿಕೇಶನ್ ಹೇಳೋರು ಸುಮ್ಮನೆ ಸುಮ್ಮನೆ ಅಧ್ಯಕ್ಷ ಅವರು ಈ
ಆ ಕೂತ್ಕೊಳ್ಳಿ, ಈಗ ಅನುದಾನ ಕೂತ್ಕೊಳ್ಳಿ. ಈಗ ಅವ್ರು ಮಾತಾಡ್ಲಿ, ಈಗ ಮಾತಾಡ್ಲಿ, ಕ್ಲಾರಿಫಿಕೇಶನ್ ತಗೊಳ್ಳಿ. ನೋಡಿ, ಆ ಪ್ಲೇ ಕಾರ್ಡ್ ತಗೊಂಡು ಯಾವ ರೀತಿ ಸರಿಯಾಗುದಿಲ್ಲ ಇದಕ್ಕೆ.
ಅವ್ರು ಮಾಡಿರುವಂತ ತಪ್ಪು ಅವ್ರಿಗೆ ಕಾಡ್ತೇನೆ.
ಅವ್ರು ಯಾಕೆ ಹೇಳ್ತಾರೆ ಎಲ್ಲ ಉಲ್ಟಾ ಹೇಳ್ಕೊಳ್ಬೇಡಿ ಮಾರ್ರೆ ಅದನ್ನು. ನೋಡಿ, ಇದೆಲ್ಲ ಪ್ಲೇ ಕಾರ್ಡ್ ಯಾವ್ದು ಕೂಡ ಸರಿಯಲ್ಲ ತರುವಂತದ್ದು.
ಅವ್ರು ಮಾಡಿರುವಂತ ತಪ್ಪು.
ಯಾರು ಯಾಕೆ ಹೇಳ್ತಾರೆ ನೀವು ಅದನ್ನು? ಯಾಕೆ?